ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಯೂಟ್ಯೂಬ್ನಲ್ಲಿ ಯಾರೆಲ್ಲ ಯೂಟ್ಯೂಬರ್ ಇದ್ದೀರೋ, ಹೊಸದಾಗಿ ಯೂಟ್ಯೂಬ್ಗೆ ಬಂದಿರೋ ಈ ಒಂದು ಯೂಟ್ಯೂಬರ್ಸ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಲಾಂಗ್ ವಿಡಿಯೋಗೆ ಎಷ್ಟು earning ಆಗುತ್ತೆ, ಹಾಗೆ ಶಾರ್ಟ್ ವಿಡಿಯೋಗೆ ಎಷ್ಟು earning ಆಗುತ್ತೆ ಅನ್ನೋದು ಕಂಪ್ಲೀಟಿಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಭಾಳ ಜನ ಏನು ಕನ್ಫ್ಯೂಸ್ ಮಾಡ್ಕೊಂತಾರೆ ಅಂದರೆ, ಈ ಲಾಂಗ್ ವಿಡಿಯೋಗೆ ಎಷ್ಟು earning ಆಗುತ್ತೋ, ಎಷ್ಟು ಯೂಸಿಗೆ earning ಆಗುತ್ತೋ ಅಷ್ಟೇ ಯೂಸಿಗೆ ಶಾರ್ಟ್ ವಿಡಿಯೋಗೂ ಕೂಡ earning ಆಗುತ್ತೆ ಅನ್ನೋದು ಭಾಳ ಜನ ತಿಳ್ಕೊಂಡಿದ್ದಾರೆ ಫ್ರೆಂಡ್. ಫ್ರೆಂಡ್, ಇದು ಈ ರೀತಿ ಶಾರ್ಟ್ ವಿಡಿಯೋಗೂ ಬೇರೆ earning ಆಗುತ್ತೆ, ಲಾಂಗ್ ವಿಡಿಯೋಗೂ ಬೇರೆ earning ಆಗುತ್ತೆ. ಇದು ಯಾವ ರೀತಿ ಎಷ್ಟು ಯೂಸಿಗೆ ಎಷ್ಟು earning ಆಗುತ್ತೆ ಅನ್ನೋದು ಒಂದು ಎವರೇಜಾಗಿ ಹೇಳ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್, ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ನಿಮಗೆ ಹೇಳ್ತಾ ಹೋಗ್ತೀನಿ ಲಾಂಗ್ ವಿಡಿಯೋಗೆ. <clears throat> Friend, ಲಾಂಗ್ ವಿಡಿಯೋಗೆ ಎಷ್ಟು earning ಆಗುತ್ತೆ ಅನ್ನೋ ಒಂದು ಎವ್ರೇಜ್ ಆಗಿ ಹೇಳ್ತಾ ಹೋಗ್ತೀನಿ. ಎವ್ರೇಜ್ ಅಂದರೆ ಅದು ಒಂದು ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್. ನಿಮಗೇನಾದರೂ ಕಮ್ಮಿ ಯೂಸಿಗೆ ಜಾಸ್ತಿ ಡಾಲರ್ ಬೇಕು ಅಂದರೆ ನೀವು ಅರ್ನಿಂಗ್, ಈ ಒಂದು ಅರ್ನಿಂಗ್ ಆ್ಯಪ್ ಯಾವುದವು, ಈ ಒಂದು ಇನ್ಕಮ್ ಬಗ್ಗೆ ನೀವು ಏನಾದರೂ ವಿಡಿಯೋ ಮಾಡಿದರೆ ನಿಮಗೆ 500 ಯೂಸಿಗೆ ಅಥವಾ 600 ಯೂಸಿಗೆ $1 ಆಗುತ್ತೆ. ಅಂದರೆ ಎಕ್ಸಾಂಪಲ್ ಹೇಳೋದಾದರೆ 500 ಯೂಸಿಗೆ ನಿಮಗೆ 83, 84 ರೂಪಾಯಿ ಸಿಗುತ್ತೆ ಫ್ರೆಂಡ್. ಅಥವಾ ಟೆಕ್ ಕ್ಯಾಟಗರಿ ಅಂದರೆ 1500, 2000, 1000 ಕೂಡ ಸಿಗುತ್ತೆ. ಟೆಕ್, ಆಮೇಲೆ ಕುಕ್ಕಿಂಗ್ ಆಯಿತು, ಆಮೇಲೆ ಬ್ಲಾಗ್ ಆಯಿತು, ಆಮೇಲೆ ಈ ಥರ ಯಾವುದೇ ಒಂದಾಗಲಿ ಒಂದು 4000 ಆಯಿತು, 5000 ಯೂಸಿಗೆ $1 ಆಗುತ್ತೆ. ಕುಕ್ಕಿಂಗಿಗೆ 3000ಕ್ಕೆ $1 ಆಗುತ್ತೆ. ಕಾಮಿಡಿಗೆ 5000, 10,000, ಈ ರೀತಿ ಎಕ್ಸಾಂಪಲ್ ಇರ್ತಾ ಹೋಗುತ್ತೆ ಫ್ರೆಂಡ್. ಫ್ರೆಂಡ್, ಅದೇ ರೀತಿ ಕೂಡ ಶಾರ್ಟ್ನಲ್ಲಿ ಇಲ್ಲ ಫ್ರೆಂಡ್. ಶಾರ್ಟ್ನಲ್ಲಿ ತುಂಬ ಕಮ್ಮಿ ಇದೆ, ಜಾಸ್ತಿ ಯೂಸಿಗೆ ಕಮ್ಮಿ ಡಾಲರ್ ಇರುತ್ತೆ. ಎಷ್ಟಪ್ಪ ಅಂದರೆ 10 ಲಕ್ಷ ಯೂಸ್ಗೆ, 1 ಮಿಲಿಯನ್ ಯೂಸಿಗೆ $5 ಕಂಪ್ಲೀಟ್ ಆಗುತ್ತೆ. $5 ಅಷ್ಟೇ. ಯಾಕಂದರೆ ಇದು ಶಾರ್ಟ್ ವಿಡಿಯೋ, ಇದಕ್ಕೆ ಜಾಸ್ತಿ earning ಆಗಲ್ಲ ಫ್ರೆಂಡ್. ಜಸ್ಟು 1 <clears throat> million ಯೂಸಿಗೆ, 1 million ಯೂಸಿಗೆ $5. $5 ಅಂದರೆ $1ಗೆ 85 ರೂಪಾಯಿ. ಅದರಂತೆ ಒಂದು 400, 500 ರೂಪಾಯಿ ಹತ್ತಿರ ಇರುತ್ತೆ ಫ್ರೆಂಡ್. 500 ರೂಪಾಯಿ ಹತ್ತಿರ ಅಲ್ಲ, ಒಂದು 420, 430 ರೂಪಾಯಿವರೆಗೂ ಇರುತ್ತೆ 10 ಲಕ್ಷ ಯೂಸಿಗೆ ಫ್ರೆಂಡ್. ಇದು ಭಾಳ ಜನಕ್ಕೆ ಗೊತ್ತಿರ್ತಿರಲ್ಲ, ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ. ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಲಾಂಗ್ ವಿಡಿಯೋ ಬೇರೆ, ಒಂದು 5, 10, 3 ನಿಮಿಷದ ವಿಡಿಯೋ ಬೇರೆ, 1 ನಿಮಿಷದ ಒಳಗಡೆ ಇರುವಂಥ ವಿಡಿಯೋಗೆ ಯೂಸು ಎಷ್ಟು ಬರುತ್ತೋ ಅಷ್ಟು ಡಾಲರ್, ಅಂದರೆ ಜಾಸ್ತಿ ಯೂಸಿಗೆ ಕಮ್ಮಿ ಡಾಲರ್. ಲಾಂಗ್ ವಿಡಿಯೋಗೆ ಯೂಸು ಸ್ವಲ್ಪ ಕಮ್ಮಿ ಇದ್ದರೂ ಡಾಲರ್ ಜಾಸ್ತಿ, ಅಂದರೆ ಅದಕ್ಕೆ ಅದಕ್ಕೆ ತಕ್ಕ ಹಾಗೆ ಇರುತ್ತೆ, ಅದರ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ, ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಸಿಗೋಣ. Take care, bye friend.